ನಮಸ್ತೆ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತೆ ಮತ್ತು ಅನ್ನಭಾಗ್ಯ ಯೋಜನೆಗೆ ಸಂಬಂಧಿಸಿದಂತೆ ಅತಿ ಪ್ರಮುಖವಾದಂಥ ಅಪ್ಡೇಟ್ಗಳು ಬಂದಿದೆ. ಅದರ ಕುರಿತು ಈ ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಕೆಲವು ದಿನಗಳಿಂದ ನೀವು ನೋಡ್ತಾ ಇರ್ಬೋದು, ಎಲ್ಲ TV ಮಾಧ್ಯಮಗಳಲ್ಲೂ ಕೂಡ ಗೃಹಲಕ್ಷ್ಮಿ ಯೋಜನೆಯ 3 ತಿಂಗಳಿನ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಅನ್ನಭಾಗ್ಯ ಯೋಜನೆ ಹಣವೂ ಕೂಡ ಸ್ಥಗಿತಗೊಳಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ ರಾಜ್ಯದ ಎಲ್ಲ ಮಹಿಳೆಯರಿಗೂ ಕೂಡ ಭರ್ಜರಿ ಸಿಹಿ ಸುದ್ದಿಯನ್ನು ನೀಡಿದೆ. ಇದುವರೆಗೂ ಕೂಡ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಆಗಲಿ, ಅನ್ನಭಾಗ್ಯ ಯೋಜನೆಯ ಹಣದ ಬಗ್ಗೆ ಆಗಲಿ ಯಾವುದೇ ರೀತಿಯಾದಂಥ ಅಪ್ಡೇಟ್ಗಳನ್ನು ನೀಡಿದಿಲ್ಲ. ಯಾಕಂದರೆ ನನಗೆ ಸ್ಪಷ್ಟವಾದಂಥ ಕ್ಲಾರಿಟಿ ಸಿಕ್ಕಿದಿಲ್ಲ. ಆದ್ದರಿಂದ ನಾನು ಯಾವುದೇ ರೀತಿಯಾದಂಥ ಸುಳ್ಳು ಮಾಹಿತಿಗಳನ್ನು ಹಾಕಿ ನಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ಗೆ ಯಾವುದೇ ರೀತಿಯಾದಂಥ ತೊಂದರೆಯನ್ನು ಕೊಡಬಾರ್ದಂತ ಹೇಳಿ ತಿಳ್ಕೊಂಡ ಸ್ಪಷ್ಟವಾದಂಥ ಕ್ಲಾರಿಟಿ ಸಿಕ್ಕಾಗ ಮಾತ್ರ ನಿಮಗೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಇಂತಹ ವಿಡಿಯೋಗಳನ್ನು ಮಾಡಿ ಹಾಕ್ತಾ ಇರ್ತೇನೆ. ಆದ್ದರಿಂದ ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ಮತ್ತು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡಿರಿ. ಅನೇಕ ಜನ ಯೂಟ್ಯೂಬ್ ಚಾನಲ್ಗಳಲ್ಲಿ ಯೂಟ್ಯೂಬರ್ಸ್ಗಳು ಹೇಳ್ತಾ ಇದ್ದಾರೆ, ಗೃಹಲಕ್ಷ್ಮಿ ಯೋಜನೆ ಹಣ ಇಂದು ಜಮಾ, ನಾಳೆ ಜಮಾ, ಇಂದು ಸಂಜೆ ಸಾಯಂಕಾಲ ಜಮಾ ಅಂಥೇಳಿ. ನಾನು ಯಾವುದೇ ರೀತಿಯಾದಂಥ ಯೂಟ್ಯೂಬ್ ವಿಡಿಯೋಗಳನ್ನು ಇದುವರೆಗೂ ಮಾಡಿಲ್ಲ. ಇವತ್ತು ಮಾಡ್ತಾ ಇದ್ದೀನಂದರೆ ನನಗೆ ಸ್ಪಷ್ಟವಾದಂಥ ಕ್ಲಾರಿಟಿ ಸಿಗ್ತಾ ಇದೆ. ಆದ್ದರಿಂದ ನಾನು ಇವತ್ತು ನಿಮಗೆ ಪ್ರತಿಯೊಂದು ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಇನ್ನು ಮುಂದೆ ಫಲಾನುಭವಿಗಳಿಗೆ ನಗದು ಬದಲು 10 kg ಅಕ್ಕಿ ವಿತರಣೆ ಅಂತ ಹೇಳಿದ್ದಾರೆ. ಇದನ್ನು ಸ್ವತಃ ರಾಜ್ಯ ಸರ್ಕಾರವೇ ಹೇಳೈತಿ. ಅಂದರೆ ಈಗಾಗಲೇ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಏನು 5 kgಯ ಬದಲಾಗಿ ಹಣವನ್ನು ನೀಡ್ತಾ ಇದ್ದರು, ಇನ್ನು ಮುಂದೆ ನಿಮಗೆ ಯಾವುದೇ ಕಾರಣಕ್ಕೂ ಕೂಡ 5 kgಯ akki Hana ಬರುವುದಿಲ್ಲ. ಯಾಕಂದರೆ ಇನ್ನು ಮುಂದೆ ನಿಮಗೆ 10 kg ಅಕ್ಕಿಯನ್ನು ವಿತರಿಸಲು ಅವರು ತೀರ್ಮಾನವನ್ನು ಮಾಡಿದ್ದಾರೆ. ಇದರಿಂದಾಗಿ ಕೆಲವು ದಿನಗಳಿಂದ, ಅಂದರೆ ಕೆಲವು ತಿಂಗಳ, 5 ತಿಂಗಳುಗಳಿಂದ ಹಣ ವಿಳಂಬವಾಗಿದೆ. ಆದರೆ ಈಗಾಗಲೇ ಬಾಕಿ ಉಳಿದಿರುವಂಥ ಎಲ್ಲ ಹಣವನ್ನು ಕೂಡ ಬಿಡುಗಡೆ ಮಾಡಲು ಸೂಚನೆಯನ್ನು ನೀಡಲಾಗಿದೆ ಅಂಥೇಳಿ ಆಹಾರ ಇಲಾಖೆಯ ಸಚಿವರಾದಂಥ KH Muniyappa ಅವರು ತಿಳಿಸಿದ್ದಾರೆ. ಅಂದರೆ ಈಗ ಬಾಕಿ ಉಳಿದಿರುವಂಥ ಅನ್ನಭಾಗ್ಯ ಯೋಜನೆ ಹಣವೂ ಕೂಡ ಪ್ರತಿ ಮಹಿಳೆಯರ ಖಾತೆಗೂ, ಅಂದರೆ ರೇಷನ್ ಕಾರ್ಡಲ್ಲಿರುವ ಪ್ರತಿ ಯಜಮಾನಿಯರ ಖಾತೆಗೂ ಜಮಾ ಆಗ್ತಾ ಇದೆ. ಇಲ್ಲಿ ನೋಡ್ಬೋದು, ಈಗಾಗಲೇ ನಿನ್ನೆಯಿಂದ, ಅಂದರೆ ನಿನ್ನೆ ಸಾಯಂಕಾಲದಿಂದ ಅನೇಕ ಜನ ಮಹಿಳೆಯರಿಗೂ ಕೂಡ akki Hana ಜಮಾ ಆಗಿದೆ. ಇದು 100ಕ್ಕೆ 100ರಷ್ಟು ನಾನು ಹೇಳ್ತಾ ಇರೋದು. ಯಾಕಂದರೆ ನಿನ್ನೆ ನಮಗೂ ಕೂಡ akki Hana ಜಮಾ ಆಗಿದೆ. ಇದು ಮೊದಲನೇ ಅಪ್ಡೇಟು. ಇನ್ನು ಮುಂದೆ ನಿಮಗೆ akki Hana ಸಿಗುವುದಿಲ್ಲ. ಈಗ ಬಾಕಿ ಉಳಿದಿರುವಂಥ 5 ತಿಂಗಳಿನ akki Hana ಮಾತ್ರ ನಿಮಗೆ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ಜೊತೆಗೆ ಮುಂದಿನ ತಿಂಗಳಿಂದ, ಅಂದರೆ ಮಾರ್ಚ್ ತಿಂಗಳಿಂದ ನಿಮಗೆ akki ಹಣದ ಬದಲಾಗಿ 10 kg ಅಕ್ಕಿ ಪ್ರತಿ ಫಲಾನುಭವಿಗಳಿಗೆ ನೀಡ್ತಾ ಇದ್ದಾರೆ. ಇದು ಅನ್ನಭಾಗ್ಯ ಯೋಜನೆಗೆ ಸಂಬಂಧಿಸಿದಂತೆ ಒಂದು ಅತಿ ಪ್ರಮುಖವಾದಂಥ ಅಪ್ಡೇಟ್ ಆಗಿರ್ತೈತಿ. ಇನ್ನು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತೆ ಇಲ್ಲೊಂದು ಅತಿ ಪ್ರಮುಖವಾದಂಥ ಅಪ್ಡೇಟ್ ಬಂದಿದೆ. ಇದು ಕೂಡ ಗೃಹಲಕ್ಷ್ಮಿಗಳಿಗೆ ಭರ್ಜರಿ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ನಾನು ಸ್ವತಃ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಇಲಾಖೆಗೆ ಭೇಟಿ ಕೊಟ್ಟು ವಿಚಾರಣೆ ಮಾಡಿದ್ದೀನಿ. ಇದು 100ಕ್ಕೆ 100ರಷ್ಟು ಸತ್ಯಾಂಶದಿಂದ ಕೂಡಿರುವಂಥ ಮಾಹಿತಿ ಇರ್ತೈತಿ. ಪ್ರತಿಯೊಬ್ಬರು ಕೂಡ ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ಇಲ್ಲಿ ನೋಡ್ಬೋದು, ನಾಳೆ ನವೆಂಬರ್ ತಿಂಗಳ ಗೃಹಲಕ್ಷ್ಮಿ ಬಾಕಿ ಹಣ ಅಕೌಂಟ್ಗೆ ಜಮಾ ಆಗ್ತಾ ಇದೆ. ಅಂದರೆ ನಾಳೆಯಿಂದ ಪ್ರತಿ ಮಹಿಳೆಯರ ಖಾತೆಗೂ ಕೂಡ ಮೊದಲ ಹಂತದ 2000 ರೂಪಾಯಿಗಳು ಏನು ನವೆಂಬರ್ ತಿಂಗಳಲ್ಲಿ ಬಾಕಿ ಉಳಿಸ್ಕೊಂಡಿದ್ರಲ್ಲ, ಆ gruhalakshmi Hana ಪ್ರತಿ ಮಹಿಳೆಯರ ಖಾತೆಗೂ ಕೂಡ ಜಮಾ ಆಗ್ತಾ ಇದೆ. ಇದೀಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಪ್ರಕ್ರಿಯೆಯು ಕೂಡ ಇಂದಿನಿಂದ ಪ್ರಾರಂಭ ಆಗಿದೆ. ನಾಳೆಯಿಂದ 100ಕ್ಕೆ 100ರಷ್ಟು ಪ್ರತಿ ಮಹಿಳೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗ್ತಾ ಇದೆ. 100ಕ್ಕೆ 100ರಷ್ಟು ಜಮಾ ಆಗೇ ಆಗುತ್ತೆ. ಜಮೆ ಪ್ರಕ್ರಿಯೆ ಬದಲಾವಣೆಯಿಂದಾಗಿ 3 ತಿಂಗಳಿಂದ ಏನು ಅಮೌಂಟ್ ಸ್ಥಗಿತಗೊಂಡಿತ್ತು, ಒಟ್ಟು 2 ತಿಂಗಳ ಗೃಹಲಕ್ಷ್ಮಿ ದುಡ್ಡನ್ನು ಫಲಾನುಭವಿಗಳ ಅಕೌಂಟಿಗೆ ಒಂದೇ ಬಾರಿ ಹಾಕ್ತಾ ಇದ್ದಾರೆ. ಅಂದ ತಕ್ಷಣ ಇಲ್ಲಿ 4000 ರೂಪಾಯಿಗಳನ್ನ ನಾಳೆ ಒಂದೇ ದಿನಕ್ಕೆ ಬರುವುದಿಲ್ಲ. ಮೊದಲ ಹಂತವಾಗಿ ನಿಮಗೆ 2000 ರೂಪಾಯಿಗಳು ನಾಳೆ ಜಮಾ ಆಗ್ತಾ ಇದೆ. ಮೊದಲನೇ ಹಂತದಲ್ಲಿ ಕೆಲವೊಂದು ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಮೊದಲ ಹಂತದಲ್ಲಿ ಕೆಲವೊಂದಿಷ್ಟು ಮಹಿಳೆಯರನ್ನು ಆಯ್ಕೆ ಮಾಡ್ಕೋತಾರೆ. ಕೆಲವೊಂದಿಷ್ಟು ಮಹಿಳೆಯರಿಗೆ ನಾಳೆ ಜಮಾ ಆದರೆ ಕೆಲವೊಂದಿಷ್ಟು ಮಹಿಳೆಯರಿಗೆ ನಾಳೆ ಸಾಯಂಕಾಲ ಆಗ್ಬೋದು, ನಾಡಿದ್ದಾಗ್ಬೋದು, 2-3 ಅಂದರೆ ಒಂದು ವಾರದವರೆಗೂ ಕೂಡ ಇದು ಪ್ರಕ್ರಿಯೆ ಚಾಲ್ತಿಯಲ್ಲಿರ್ತೈತಿ. ಅಂದರೆ ಒಂದು ವಾರದೊಳಗಾಗಿ ಪ್ರತಿ ಮಹಿಳೆಗೂ ಕೂಡ 100ಕ್ಕೆ 100ರಷ್ಟು ಮೊದಲನೇ ಹಂತದ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗ್ತಾ ಇದೆ. ಇದು ಅತಿ ಪ್ರಮುಖವಾದಂಥ ಮಾಹಿತಿ. ಇನ್ನು ಎರಡನೇ ಹಂತದ ಹಣ ಅಂದರೆ 2 ತಿಂಗಳ ಹಣವನ್ನು ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ. ಡಿಸೆಂಬರ್ನ ದುಡ್ಡನ್ನು ಮುಂದಿನ ಸೋಮವಾರದಲ್ಲಿ ಪ್ರಕ್ರಿಯೆ ಆರಂಭ ಮಾಡಲಾಗುವುದು ಅಂಥೇಳಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಆದೇಶವನ್ನು ಕೂಡ ಮಾಡಿದ್ದಾರೆ. ಅಂದರೆ ಡಿಸೆಂಬರ್ನಲ್ಲಿ ನವೆಂಬರ್ ಹಣವನ್ನು ನಾಳೆಯಿಂದ ಪ್ರತಿ ಮಹಿಳೆ ಖಾತೆಗೂ ಹಾಕಲು ಪ್ರಾರಂಭ ಮಾಡಿದ್ದಾರೆ. ಸೋಮವಾರದೊಳಗಾಗಿ ಪ್ರತಿ ಮಹಿಳೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ನವೆಂಬರ್ನ ಹಣ ಜಮಾ ಆಗ್ತಾ ಇದೆ. ಡಿಸೆಂಬರ್ನ ಹಣ ಏನಿದೆಯಲ್ಲ ಅದು ಸೋಮವಾರದಿಂದ ಪ್ರಾರಂಭವಾಗಿ ಶನಿವಾರದೊಳಗಾಗಿ ಅಂದರೆ ಮುಂದಿನ ಶನಿವಾರದೊಳಗಾಗಿ ಪ್ರತಿ ಮಹಿಳೆಗೂ ಕೂಡ 4000 ರೂಪಾಯಿಗಳು ಜಮಾ ಆಗ್ತಾ ಇದೆ. ಇದು 100ಕ್ಕೆ 100ರಷ್ಟು ಮಾಹಿತಿಯಾಗಿರ್ತೈತಿ. ಒಂದು ತಿಂಗಳಿನಲ್ಲಿ 2400 ಕೋಟಿ ರೂಪಾಯಿಗಳ ದುಡ್ಡನ್ನು ರಾಜ್ಯ ಸರ್ಕಾರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಿಡುಗಡೆ ಮಾಡಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯು ಕೂಡ ಡಿವಿಷನ್ಗಳಿಗೂ ಕೂಡ ಸಬ್ ಡಿವಿಷನ್ಗಳಿಗೂ ಕೂಡ ಈಗಾಗಲೇ ಬಿಡುಗಡೆ ಮಾಡಿದೆ. ಡಿವಿಷನ್ಗಳ ಮೂಲಕ DBT ಪ್ರಕ್ರಿಯೆಯು ಕೂಡ ಈಗಾಗಲೇ ಪ್ರಾರಂಭಗೊಂಡಿದೆ. ಅಂದರೆ ಇನ್ನು ನಾಳೆಯಿಂದ ಪ್ರತಿ ಮಹಿಳೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣವು ಜಮಾ ಆಗ್ತಾ ಇದೆ. ಜೊತೆಗೆ ಇನ್ನು ಮುಂದೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಬರುವಂತಹ akki ಹಣವು ಸ್ಥಗಿತಗೊಳ್ತಾ ಇದೆ. ಈಗ ಬಾಕಿ ಉಳಿದಿರುವಂಥ ಅಕ್ಕಿ ಹಣವು ನಿನ್ನೆಯಿಂದ ಜಮಾ ಆಗಲು ಪ್ರಾರಂಭವಾಗಿದೆ. ಇದು ಅನ್ನಭಾಗ್ಯ ಮತ್ತು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತೆ ಅತಿ ಪ್ರಮುಖವಾದಂಥ ಅಪ್ಡೇಟ್ಗಳಾಗಿರ್ತವೆ. ಇದು ಯಾವುದೇ ರೀತಿಯಾದಂಥ ಫೇಕ್ ಮಾಹಿತಿ ಅಲ್ಲ. 100ಕ್ಕೆ 100ರಷ್ಟು ನಿಮಗೆ ಗೃಹಲಕ್ಷ್ಮಿ ಯೋಜನೆ ಮತ್ತು ಅನ್ನಭಾಗ್ಯ ಯೋಜನೆ ಹಣ ನಾಳೆಯಿಂದ ಜಮಾ ಆಗೇ ಆಗುತ್ತೆ. ಯಾರಿಗೆ ಜಮಾ ಆಗಿಲ್ಲಲ್ಲ ಅಂಥವರಿಗೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಹಣವು ನಿನ್ನೆಯಿಂದ ಪ್ರಾರಂಭವೂ ಕೂಡ ಆಗಿದೆ. ಇದು ಅತಿ ಪ್ರಮುಖವಾದಂಥ ಅಪ್ಡೇಟ್ಗಳಾಗಿರ್ತವೆ. ಇದೇ ರೀತಿ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ಈ ವಿಡಿಯೋನ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.